ಇನ್ನು ಕಳೆದ ತಿಂಗಳು ಇಪ್ಪತ್ತೇಳನೇ ತಾರೀಕಿನಂದು ದೇಶ ಬಿಟ್ಟಿದ್ದಂತ ಪ್ರಜ್ವಲ್ ಕಣ್ಣಾಮುಚ್ಚಾಲೆ ಆಟ ಆಡ್ತಾನೆ ಬಂದಿದ್ದಾನೆ. ಅಶ್ಲೀಲ ವಿಡಿಯೋ ಪ್ರಕರಣ ದೇಶವ್ಯಾಪಿ ಖಂಡನೆಗೆ ಗುರಿಯಾಗಿದ್ರು ಆಸಾಮಿ ಸಣ್ಣ ಸುಳಿವನ್ನು ಕೂಡ ಬಿಟ್ಕೊಟ್ಟಿರ್ಲಿಲ್ಲ. ಆದ್ರೀಗ ವಿಡಿಯೋದಲ್ಲಿ ಹೇಳ್ಕೊಂಡಂತೆ ನಾಳೆ ಬೆಂಗಳೂರಿಗೆ ಬರ್ತಾರಾ ಅನ್ನುವಂಥದ್ದು ಕುತೂಹಲ ಕೆರಳಿಸಿದೆ. ಮತ್ತೊಂದು ಕಡೆ ನಿರೀಕ್ಷಣಾ ಜಾಮೀನು ಅರ್ಜಿ ವಿಚಾರಣೆ ಮುಂದೂಡಿರುವಂಥದ್ದು ಪ್ರಜ್ವಲ್ ಆಸೆಗೆ ತಣ್ಣೀರೆರ್ಚಿದೆ.
ವಾರಂಟ್ ಇಶ್ಯೂ ಆಗಿರೋದ್ರಿಂದ ಅರೆಸ್ಟ್ ಮಾಡಲೇಬೇಕು ಅವ್ರನ್ನ. ಎಸ್ ಐ ಟಿನವ್ರ ಕೆಲಸ ಕಾಯ್ತಾ ಇದ್ದಾರೆ. ಅರೆಸ್ಟ್ ಮಾಡಿ ಅವರ ಹೇಳಿಕೆಗಳು ಮತ್ತೊಂದು ಅವರ ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ.
Tick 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 count down ಶುರುವಾಗಿದೆ. ವಿದೇಶದಲ್ಲಿ ಇದ್ಕೊಂಡು ಆಟ ಆಡ್ತಿದ್ದ ಪ್ರಜ್ವಲ್ ಖೇಲ್ ಖತಮ್ ಆಗೋ ಹಂತಕ್ಕೆ ಬಂದಿದ್ದ. ಇದೀಗ ವಿಡಿಯೋದಲ್ಲಿ ಹೇಳಿದಂತೆ ಶುಕ್ರವಾರ ಬೆಂಗಳೂರಿಗೆ ಬರಲು ವೇದಿಕೆ ಸಜ್ಜಾಗಿದೆ. ಜರ್ಮನಿಯ ಮ್ಯೂನಿಕ್ನಿಂದ ಬೆಂಗಳೂರಿಗೆ ಟಿಕೆಟ್ ಬುಕ್. ನಾಳೆ ಮಧ್ಯರಾತ್ರಿ ಹನ್ನೆರಡು ಮೂವತ್ತಕ್ಕೆ ಬಂದಿಳಿಯಲಿರುವ ಪ್ರಜ್ವಲ್. ರಾಜತಾಂತ್ರಿಕ ಪಾಸ್ಪೋರ್ಟ್ ಮೂಲಕ ವಿದೇಶಕ್ಕೆ ಹಾರಿದ್ದ ಪ್ರಜ್ವಲ್ ಕೊನೆಗೂ ಪೊಲೀಸರ ಬಲೆಗೆ ಬೀಳೋ ಕಾಲ ಸನ್ನಿಹಿತವಾಗಿದೆ. ಜರ್ಮನಿಯ ಮ್ಯೂನಿಕ್ನಿಂದ ಫ್ಲೈಟ್ ಟಿಕೆಟ್ ಬುಕ್ ಮಾಡಲಾಗಿದೆ. ಪ್ರಜ್ವಲ್ ಬುಕ್ ಮಾಡಿರುವ ಟಿಕೆಟ್ನ ಫೋಟೋ ಕಾಪಿ ಟಿವಿ ನೈನ್ಗೆ ಲಭ್ಯವಾಗಿದೆ. ಲುಫ್ತಾನ್ಸಾ ಏರ್ಲೈನ್ಸ್ ವಿಮಾನದಲ್ಲಿ ಬಿಸಿನೆಸ್ ಕ್ಲಾಸ್ ಟಿಕೆಟ್ ಬುಕ್ ಆಗಿದೆ. ಇದರ ಪ್ರಕಾರ ಪ್ರಜ್ವಲ್ ವಿಮಾನ ಭಾರತೀಯ ಕಾಲಮಾನದ ಪ್ರಕಾರ ನಾಳೆ ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಜರ್ಮನಿಯ ಮ್ಯೂನಿಕ್ ನಗರದಿಂದ ಟೇಕ್ ಆಫ್ ಆಗಲಿದೆ. ನಾಳೆ ಮಧ್ಯರಾತ್ರಿ ಹನ್ನೆರಡು ಮೂವತ್ತಕ್ಕೆ ಬೆಂಗಳೂರಿನಲ್ಲಿ ಈ ವಿಮಾನ ಲ್ಯಾಂಡ್ ಆಗಲಿದೆ. ಆದ್ರೆ ಈ ಟಿಕೆಟ್ನಲ್ಲಿ ರೇವಣ್ಣ ತನ್ನ ಮೊಬೈಲ್ ನಂಬರ್ ಹಾಗೂ ಇಮೇಲ್ ಅಡ್ರೆಸ್ ನಮೂದಿಸಿಲ್ಲ. ಪ್ರಜ್ವಲ್ ರೇವಣ್ಣ ನಿರೀಕ್ಷಣಾ ಜಾಮೀನು ಅರ್ಜಿ ನಿರಾಕರಣೆ. ಅಂದಹಾಗೆ ಪ್ರಜ್ವಲ್ ವಿರುದ್ಧ ಮೂರ್ಮೂರು ಕೇಸ್ ದಾಖಲಾಗಿದೆ. ಹೀಗಾಗಿ ಪ್ರಜ್ವಲ್ ದೇಶಕ್ಕೆ ಕಾಲಿಡೋ ಮೊದಲು ಕೇಸ್ನಿಂದ ಬಚಾವಾಗಲು ಕಸರತ್ತು ಆರಂಭವಾಗಿದೆ. ಇದರ ಭಾಗವಾಗಿ ನಿರೀಕ್ಷಣಾ ಜಾಮೀನು ಅರ್ಜಿ ಸಲ್ಲಿಸಲಾಗಿತ್ತು. ಅರ್ಜಿಯ ತುರ್ತು ವಿಚಾರಣೆಗೂ ಮನವಿ ಮಾಡಲಾಗಿತ್ತು. ಆದರೆ ನ್ಯಾಯಾಧೀಶರು ನಾಳೆ ಅರ್ಜಿ ವಿಚಾರಣೆ ನಡೆಸಲು ಸಾಧ್ಯವಿಲ್ಲ ಎಂದಿದ್ದಾರೆ. ವಿಚಾರಣೆ ಮೇ ಮೂವತ್ತೊಂದಕ್ಕೆ ಮುಂದೂಡಿದ್ದಾರೆ. ಹೀಗಾಗಿ ಜಾಮೀನು ಪಡೆದು ಬರಬೇಕೆಂಬ ಪ್ರಜ್ವಲ್ ತಂತ್ರಕ್ಕೆ ತಣ್ಣೀರು ಬಿದ್ದಿದೆ. ಗುರುವಾರ ಮಧ್ಯರಾತ್ರಿ ಬೆಂಗಳೂರು ತಲುಪಲಿರುವ ಪ್ರಜ್ವಲ್ ಜಾಮೀನು ಭವಿಷ್ಯ ಶುಕ್ರವಾರ ಬೆಳಿಗ್ಗೆ ಹತ್ತು ಗಂಟೆಗೆ ತಿಳಿಯಲಿದೆ. ಹೀಗಾಗಿ ಬೆಂಗಳೂರಿಗೆ ಕಾಲಿಟ್ಟ ತಕ್ಷಣ ಪ್ರಜ್ವಲ್ ಬಂಧನ ಪಕ್ಕಾ ಎನ್ನಲಾಗಿದೆ.
ಪ್ರಜ್ವಲ್ ಬರ್ತಿದ್ದಂತೆ ಅರೆಸ್ಟ್ ಇಂದ ಪರಮೇಶ್ವರ್. ಪ್ರಜ್ವಲ್ ಬೆಂಗಳೂರಿಗೆ ಬರ್ತಿರೋ ಬಗ್ಗೆ ಗೃಹ ಸಚಿವ ಪರಮೇಶ್ವರ್ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ವಾರೆಂಟ್ ಇರುವ ಕಾರಣ ಪ್ರಜ್ವಲ್ರನ್ನ ಅರೆಸ್ಟ್ ಮಾಡಬೇಕು, ಏರ್ಪೋರ್ಟ್ ನಲ್ಲಿ ಪ್ರಜ್ವಲ್ರನ್ನ ಬಂಧಿಸಬೇಕು ಅಂತ ಹೇಳಿದ್ದಾರೆ.
ಎಲ್ಲ ರೀತಿಯ ಕ್ರಮ ತಗೊಳ್ಳೇಬೇಕಲ್ಲ. ವಾರಂಟ್ ಇಶ್ಯೂ ಆಗಿರೋದ್ರಿಂದ ಅರೆಸ್ಟ್ ಮಾಡಲೇಬೇಕು ಅವ್ರನ್ನ. ಅರೆಸ್ಟ್ ಮಾಡ್ತಾರೆ ಅವರು. ಎಸ್ ಐ ಟಿನವ್ರ ಕೆಲಸ ಅವ್ರ ಅವ್ರಿಗೆ ಕಾಯ್ತಾ ಇದ್ದಾರೆ. ಅದಕ್ಕೋಸ್ಕರ ಅರೆಸ್ಟ್ ಮಾಡಿ ಅವರ ಅವರ ಹೇಳಿಕೆಗಳು ಮತ್ತೊಂದು ಅವರ ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಕಾಂಗ್ರೆಸ್ಸು, ಜನತಾದಳ, ಬಿ ಜೆ ಪಿ ಪ್ರಶ್ನೆಗಿನ್ನ ಹೆಚ್ಚಾಗಿ ಯಾರು ಈ ಪ್ರಕರಣದಲ್ಲಿ ಭಾಗಿಗಳಾಗಿದ್ದಾರೆ ಅಂತೇಳಿ ಅವರನ್ನ ಅರೆಸ್ಟ್ ಮಾಡ್ತಾರೆ. ಈಗಾಗಲೇ ಹನ್ನೊಂದು ಹನ್ನೆರಡು ಜನ ಅರೆಸ್ಟ್ ಮಾಡಿದ್ದಾರೆ. ಯಾರ್ಯಾರಿಗೆ ತನಿಖೆಯಲ್ಲಿ ಕಂಡು ಬರ್ತಾರೆ, ಇದರಲ್ಲಿ ಭಾಗಿಗಳಾಗಿದ್ದಾರೆ ಅಂತೇಳಿ ಅವ್ರನ್ನ ಅರೆಸ್ಟ್ ಮಾಡ್ತಾರೆ, ಅವ್ರ ಮೇಲೆ ಎನ್ಕ್ವೈರಿ ಮಾಡ್ತಾರೆ.
ಪ್ರಜ್ವಲ್ ವಿಡಿಯೋ ಮಾಡಿರುವ ಸ್ಥಳ ಪತ್ತೆ ಹಚ್ಚಿದ ಎಸ್ಐಟಿ. ಇನ್ನು ಪ್ರಜ್ವಲ್ ಹೇಳಿಕೆ ಬಿಡುಗಡೆ ಮಾಡ್ತಿದ್ದಂತೆ ಎಸ್ಐಟಿ ಅಧಿಕಾರಿಗಳು ವಿಡಿಯೋ ಬೆನ್ನು ಹತ್ತಿದ್ರು. ಇದೀಗ ಐಪಿ ಅಡ್ರೆಸ್ ಟ್ರೇಸ್ ಮಾಡೋ ಮೂಲಕ ವಿಡಿಯೋ ಮಾಡಿರುವ ಸ್ಥಳ ಪತ್ತೆ ಹಚ್ಚಿದ್ದಾರೆ. ಯುರೋಪ್ನ ಹಂಗೇರಿಯ ಬುಡಾಪೆಸ್ಟ್ನಿಂದ ವಿಡಿಯೋ ಮಾಡಿರೋ ಮಾಹಿತಿ ಹೊರಬಿದ್ದಿದೆ. ಇಷ್ಟೇ ಅಲ್ಲದೆ ವಿಡಿಯೋ ಬಿಡುಗಡೆಗೂ ಎರಡು ದಿನ ಮೊದಲೇ ರೆಕಾರ್ಡ್ ಮಾಡಿರೋದು ಬಯಲಾಗಿದೆ. ಜರ್ಮನಿಯಲ್ಲಿ ಇಲ್ವಾ ಪ್ರಜ್ವಲ್, ದುಬೈನಲ್ಲಿ ಇರೋ ಮಾಹಿತಿ. ಜರ್ಮನಿಯ ಮ್ಯೂನಿಕ್ನಿಂದ ಟಿಕೆಟ್ ಬುಕ್ ಆಗಿದೆ. ಹಂಗೇರಿಯ ಬುಡಾಪೆಸ್ಟ್ನಲ್ಲಿ ವಿಡಿಯೋ ಐಪಿ ಅಡ್ರೆಸ್ ಟ್ರೇಸ್ ಆಗಿದೆ. ಆದ್ರೆ ಪ್ರಜ್ವಲ್ ಅಲ್ಲೂ ಇಲ್ಲ, ಇಲ್ಲೂ ಇಲ್ವಂತೆ. ಯಾಕಂದ್ರೆ ಪ್ರಜ್ವಲ್ ದುಬೈನ ಅಪಾರ್ಟ್ಮೆಂಟ್ ನಲ್ಲಿದ್ದಾರೆ ಅನ್ನೋ ಮಾಹಿತಿಯನ್ನ ಸರ್ಕಾರದ ಮೂಲಗಳು ಪತ್ತೆ ಹಚ್ಚಿವೆ. ಅಲ್ಲದೆ ಹಾಸನದ ಕೆಲ ಯುವಕರು ಪ್ರಜ್ವಲ್ ರೇವಣ್ಣಗೆ ಸಹಾಯ ಮಾಡ್ತಿರೋ ಮಾಹಿತಿ ಸಿಕ್ಕಿದೆ. ಇನ್ನು ಮೊನ್ನೆ ವಿಡಿಯೋ ಹೇಳಿಕೆ ಬಿಟ್ಟಿದ್ದ ಪ್ರಜ್ವಲ್ ಕಾಂಗ್ರೆಸ್ ನಾಯಕರ ವಿರುದ್ಧ ಗಂಭೀರ ಆರೋಪಗಳನ್ನ ಮಾಡಿದ್ದ. ರಾಹುಲ್ ಗಾಂಧಿ ಹೆಸರು ಪ್ರಸ್ತಾಪಿಸಿದ್ದ. ಇದಕ್ಕೆ ಸಚಿವ ಪ್ರಿಯಾಂಕ್ ಖರ್ಗೆ ತಿರುಗೇಟನ್ನ ನೀಡಿದ್ದಾರೆ. ಅಮಿತ್ ಶಾ ನಿರ್ದೇಶನ ಮಾಡಿರ್ಬೋದು ಅಂತ ಕಿಡಿಕಾರಿದ್ದಾರೆ.
ಈಗ ರಾಹುಲ್ ಗಾಂಧಿ ನೆನ್ಪಂತ ಎಲ್ಲ ಲೀಡರ್ಸು ಮಾತಾಡಿದ್ದಾರೆ, ಬರೀ ರಾಹುಲ್ ಗಾಂಧಿ ಹೆಸರು ಯಾಕೆ? ರಾಹುಲ್ ಗಾಂಧಿ ಹೆಸರು ಯಾಕೆ ಬರಬೇಕು? ಯಾಕೆ ಬೇರೆಯವ್ರ ಹೆಸರು ಬಂದಿಲ್ಲ? ಬಿಜೆಪಿ ಅವರು ಮಾತಾಡಿದಾರಲ್ಲ, ಜೆ ಡಿ ಎಸ್ ಅವರು ಮಾತಾಡಿದಾರಲ್ಲ, ಬೇರೆ ಬೇರೆ ನಾಯಕರು ರಾಷ್ಟ್ರದಲ್ಲಿ ಮಾತಾಡಿದಾರಲ್ಲ, ರಾಹುಲ್ ಗಾಂಧಿದೇ ಹೆಸರು ಯಾಕೆ ಬರಬೇಕು ಅಂದ್ರೆ it's very clear, ಇದರ ನಿರ್ದೇಶಕರು ಅಮಿತ್ ಶಾ ಅವರು. ಏಕಾಏಕಿ ನಿಮಗೆ ಮೋಸ್ಟ್ಲಿ ಅಮಿತ್ ಶಾ ಅವರು ಯಾರಾದ್ರೂ ಬಿಜೆಪಿ ಅವರು ನಿಮ್ಗೆ ಹೇಳಿರ್ಬೋದು, ಆಯ್ತಪ್ಪ ಆರು ಫೇಸ್ ಮುಗ್ದಿದೆ, ಕೊನೆ ಫೇಸ್ you ಪಿನಲ್ಲಿ ನಿನ್ಗೆ ಯಾರು ಗುರ್ತಿಡಿಯಲ್ಲ, ಈಗ ಬಾ ಹೊರಗಡೆ ಅಂತ ಹೇಳಿರ್ಬೇಕು ಅಷ್ಟೇ. ಈಗೇನ್ರಿ ಖಿನ್ನತೆ ಬಂದಿದೆ? ಈಗೇನು ಐಸೋಲೇಷನ್ ಆಗಿ ಹೋಗೋದಿರ್ತದೆ? ಮೂವತ್ತು ದಿನ ಡಿಪ್ರೆಷನ್ ಅಲ್ಲಿ ಇದ್ರಂತೆ.
ಬೆಂಗಳೂರಿಗೆ ಕಾಲಿಡೋ ಮೊದಲು ನಿರೀಕ್ಷಣಾ ಜಾಮೀನು ಪಡೆಯಬೇಕೆಂಬ ಹೆಬ್ಬಯಕೆ ಹೊಂದಿದ್ದ ಪ್ರಜ್ವಲ್ಗೆ ಜಾಮೀನು ಸಿಕ್ಕಿಲ್ಲ, ತಣ್ಣೀರು ಬಿದ್ದಿದೆ. ಬಂದ ಮೇಲೆ ಬಂಧನ ಪಕ್ಕಾ ಆಗಿದೆ. ಹೀಗಾಗಿ ಅತ್ಯಾಚಾರ ಆರೋಪಿ ಪ್ರಜ್ವಲ್ ನಾಳೆ ಸಂಜೆ ಮೂರು ಮೂವತ್ತಕ್ಕೆ ಹೊರಡ್ತಾನ, ಜರ್ಮನಿಯಿಂದ ಬೆಂಗಳೂರಿಗೆ ಹೊರಡುವ ವಿಮಾನದಲ್ಲಿ ಕೂರ್ತಾನ ಅನ್ನೋ ಕುತೂಹಲ ಮೂಡಿದೆ. ಕಿರಣ್ ಜೊತೆ ಪ್ರಜ್ವಲ್, ಟಿವಿ ನೈನ್, ಬೆಂಗಳೂರು.